ಶ್ರವಣಕುಮಾರ ಈ ಹೆಸರನ್ನು ಕೇಳದೇ ಇರುವವರು ನಮ್ಮ ಭಾರತದಲ್ಲೇ ಯಾರೂ ಇಲ್ಲ ಸ್ನೇಹಿತರೆ. ಶ್ರವಣಕುಮಾರ ಈ ಹೆಸರು ಸೂರ್ಯ ಚಂದ್ರ ಇರುವವರೆಗೂ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಶ್ರವಣಕುಮಾರ ಇವನೊಬ್ಬ ಮಾತೃಪಿತೃ ಭಕ್ತನಾಗಿದ್ದ. ಶ್ರವಣಕುಮಾರನ ಕಥೆಯು ಭಾರತದಲ್ಲಿ ಸುಪ್ರಸಿದ್ಧವಾಗಿದೆ. ಈ ಕಥೆಯು ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ತುಂಬ ಪ್ರಸಿದ್ಧವಾದ ಕಥೆಯಾಗಿದೆ. ಈ ಶ್ರವಣಕುಮಾರನಿಂದಲೇ ರಾಮಾಯಣಕ್ಕೆ ವೇದಿಕೆ ಸಿದ್ಧವಾಯಿತು ಎಂದರೆ ತಪ್ಪಾಗಲಾರದು. ಸ್ನೇಹಿತರೆ, ಈ ಶ್ರವಣಕುಮಾರ ಯಾರು, ಏನು ಇವನ ಕತೆ, ಇವನಿಂದ ರಾಮಾಯಣಕ್ಕೆ ವೇದಿಕೆ ಹೇಗೆ ಸಿದ್ಧವಾಯಿತು, ಇವನು ತನ್ನ ಮಾತಾಪಿತೃಗಳ ಭಕ್ತಿ ಹೇಗಿತ್ತು, ಇದೆಲ್ಲದರ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಶ್ರವಣಕುಮಾರ ಇವನ ಕಥೆಯು ಭಾರತೀಯ ಪುರಾಣಗಳಲ್ಲಿ ಬರುವ ಒಂದು ಪ್ರಮುಖ ಕಥೆಯಾಗಿದ್ದು, ಇದು ರಾಮಾಯಣದ ಒಂದು ಭಾಗವೂ ಕೂಡ ಆಗಿದೆ. ಇದು ಮಾತಾಪಿತೃಭಕ್ತಿಯ ಸಂಕೇತವೂ ಕೂಡ ಆಗಿದೆ ಎಂದು ಪರಿಗಣಿಸಲಾಗುತ್ತದೆ. ಶ್ರವಣಕುಮಾರನ ಕಥೆಯನ್ನು ನೋಡೋಣ. ಇದು ರಾಮಾಯಣ ನಡೆಯಲು ಒಂದು ವೇದಿಕೆಯನ್ನು ಸಿದ್ಧ ಮಾಡಿದ್ದ ಕಥೆ ಎಂದು ಹೇಳಲಾಗುತ್ತದೆ. ಬನ್ನಿ ಸ್ನೇಹಿತರೆ, ನೋಡೋಣ. ಸ್ನೇಹಿತರೆ, ದಶರಥ ಮಹಾರಾಜನು ಭಗವಾನ್ ಶ್ರೀರಾಮನ ತಂದೆ. ದಶರಥನ ಮರಣ ಸಮಯದಲ್ಲೂ ಆತನಿಗೆ ತನ್ನ ಮಕ್ಕಳೊಂದಿಗೆ ಇರಲು ಸಾಧ್ಯವಾಗಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಆತನಿಗೆ ಇದ್ದ ಶಾಪ. ಈ ಶ್ರೀರಾಮನ ತಂದೆ ದಶರಥನಿಗೆ ಶಾಪವನ್ನು ನೀಡಿದವರು ಯಾರು? ಅಷ್ಟಕ್ಕೂ ಆ ದಶರಥ ಮಹಾರಾಜನಿಗೆ ಶಾಪ ನೀಡಲು ಅವನು ಮಾಡಿದ ತಪ್ಪಾದರೂ ಏನು? ಅವನಿಗೆ ಶಾಪ ಇಟ್ಟವರು ಯಾರು? ಪ್ರತಿಯೊಂದನ್ನು ಎಳೆ ಎಳೆಯಾಗಿ ನೋಡುತ್ತಾ ಹೋಗೋಣ. ರಘುಕುಲ ಭೂಷಿತನಾದ ಶ್ರೀರಾಮನು ಸಕಲ ಭಕ್ತರು ಒಂದಕ್ಕೆ ಪ್ರಿಯನಾದ ನಾರಾಯಣನ ಅವತಾರ. ಶ್ರೀರಾಮನು ತನ್ನ ಲೀಲಾ ಕಾಲದಲ್ಲಿ ಸಂದರ್ಭಗಳಲ್ಲಿ ಪಾಪಕರ್ಮಗಳ, ಅನ್ಯಾಯ ಸುಳ್ಳುಗಳ ನಾಶಕ್ಕಾಗಿ ಕಾಡಿಗೆ ಹೋಗಬೇಕಾಯಿತು. ಶ್ರೀರಾಮನು ಕಾಡಿಗೆ ಹೋಗುವುದರ ಕುರಿತು ನಾನಾ ಕಥೆಗಳಿವೆ, ನಂಬಿಕೆಗಳಿವೆ. ಅವೆಲ್ಲವನ್ನು ನೋಡೋಣ. ಒಂದೆಡೆ ತನ್ನ ತಾಯಿ ಕೈಕೆಯ ಹಠಮಾರಿತನದಿಂದ ಶ್ರೀರಾಮನು ಕಾಡಿಗೆ ಹೋಗುವ ಸಂದರ್ಭ ಒದಗಿ ಬಂದಿತೆಂದು ಹೇಳಿದರೆ, ಇನ್ನು ಕೆಲವು ಕಡೆ ರಾಮಾಯಣದ ಪ್ರಕಾರ ಶ್ರೀರಾಮನು ಕಾಡಿಗೆ ಹೋಗುವುದಕ್ಕೆ ಸಂಬಂಧಿಸಿದಂತೆ ಬೇರೆಯೇ ಒಂದು ಪುರಾಣ ಕಥೆ ಇದೆ. ಈ ಕಥೆಯ ಪ್ರಕಾರ ಶ್ರೀರಾಮನ ತಂದೆಯಾದ ದಶರಥನು ಯೌವನದಲ್ಲಿ ಮಕ್ಕಳಿಂದ ಬೇರ್ಪಡುವಂತಾಗಲಿ ಎನ್ನುವ ಶಾಪಕ್ಕೆ ಗುರಿಯಾಗಿದ್ದನು. ಇದರ ಪರಿಣಾಮವಾಗಿಯೇ ವಿಧಿಯು ಕೈಕೆ ಮತ್ತು ಮಂಥರೆಯ ನಡುವೆ ಸಂವಾದವನ್ನು ಸೃಷ್ಟಿಸಿ ನಂತರ ಶ್ರೀರಾಮನು ಸೀತಾದೇವಿ ಮತ್ತು ಸಹೋದರ ಲಕ್ಷ್ಮಣನೊಂದಿಗೆ ವನವಾಸಕ್ಕೆ ಹೋಗಬೇಕಾಗಿತ್ತು ಎಂಬ ಉಲ್ಲೇಖವಿದೆ. ಎಲ್ಲ ಭೋಗಗಳನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗಬೇಕಾಗಿತ್ತು. ರಾಜ ದಶರಥನು ಈ ಶಾಪಕ್ಕೆ ಗುರಿಯಾಗಲು ಕಾರಣವೇನು, ಅದು ಶ್ರೀರಾಮನ ಮೇಲೆ ಹೇಗೆ ಪರಿಣಾಮ ಬೀರಿತು ಎಂಬುದನ್ನು ತಿಳಿಯೋಣ ಬನ್ನಿ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಶಾಂತನು ಎಂಬ ಸಿದ್ಧ ಮಹಾತ್ಮನು ಇದ್ದನು. ಅವನು ತನ್ನ ಧರ್ಮಪತ್ನಿಯೊಂದಿಗೆ ವಾಸಿಸುತ್ತಿದ್ದನು. ಪತಿ ಪತ್ನಿ ಇಬ್ಬರೂ ಸಹ ತುಂಬ ಧರ್ಮನಿಷ್ಠರಾಗಿದ್ದರು. ಅದರ ಪರಿಣಾಮವಾಗಿ ಅವರಿಗೆ ಒಬ್ಬ ಗಂಡು ಮಗು ಜನಿಸುತ್ತಾನೆ. ಈ ಇಬ್ಬರು ದಂಪತಿಗಳು ತಮ್ಮ ಪ್ರೀತಿಯ ರಾಜಕುಮಾರನಿಗೆ ಶ್ರವಣಕುಮಾರ ಎಂದು ಹೆಸರಿಟ್ಟರು. ಈ ಮಗ ತನ್ನ ಹೆತ್ತವರಿಗೆ ಬಹಳ ವಿಧೇಯನಾಗಿದ್ದನು. ಅಷ್ಟೇ ಅಲ್ಲದೆ ಶ್ರವಣಕುಮಾರನು ಚಿಕ್ಕಂದಿನಿಂದಲೇ ತನ್ನ ತಂದೆ ತಾಯಿಯನ್ನು ಅತಿಯಾಗಿ ಪ್ರೀತಿಸುತ್ತಿದ್ದನು ಹಾಗೂ ಅವರ ಮೇಲೆ ತುಂಬ ಭಕ್ತಿ ಭಾವದಿಂದ ಅವರನ್ನು ಆರೈಕೆ ಮಾಡುವಂತಿದ್ದನು. ತನ್ನ ಜೀವನವನ್ನೇ ತಂದೆ ತಾಯಿಯನ್ನು ನೋಡಿಕೊಳ್ಳಲು, ಅವರನ್ನು ಆರೈಕೆ ಮಾಡಲು ಮುಡಿಪಾಕಿ ಇಟ್ಟಿದ್ದವನು ಈ ಶ್ರವಣಕುಮಾರ. ಹೀಗೆ ಶಾಂತನು, ಅವನ ಹೆಂಡತಿ ಹಾಗೂ ಅವರ ಮುದ್ದು ರಾಜಕುಮಾರ ಶ್ರವಣಕುಮಾರರೊಂದಿಗೆ ಜೀವನವು ಸಂತೋಷದಿಂದ ಸಾಗುತ್ತಿತ್ತು. ಇತ್ತ ಶಾಂತನು ಮತ್ತು ಅವನ ಪತ್ನಿಗೆ ವಯಸ್ಸಾಗುತ್ತಾ ಹೋಗುತ್ತದೆ. ವೃದ್ಧಾಪ್ಯದಲ್ಲಿ ಸಹಜವಾಗಿ ಬರುವಂತೆ ಅವರಿಗೂ ಸಹ ಕಣ್ಣಿನ ದೃಷ್ಟಿಯು ಕಳೆದುಕೊಳ್ಳುತ್ತಾರೆ. ಅಂಧರಾದ ತನ್ನ ತಂದೆ ತಾಯಿಗಳನ್ನು ನೋಡಿಕೊಳ್ಳಲು ಶ್ರವಣಕುಮಾರನು ತನ್ನ ಜೀವನವನ್ನೇ ಮುಡುಪಾಗಿಡುತ್ತಾನೆ. ತಂದೆ ತಾಯಿಯರು ಅಂಧರಾದರೂ ಸಹ ಅವರೊಂದಿಗೆ ತುಂಬ ಪ್ರೀತಿಯಿಂದ ನಡೆದುಕೊಳ್ಳುತ್ತಾನೆ. ಅವರ ಪ್ರತಿಯೊಂದು ಬೇಕು ಬೇಡಗಳನ್ನು ಅವರು ಹೇಳುವುದಕ್ಕೂ ಮೊದಲೇ ತಿಳಿದುಕೊಂಡು ಮಾತಾಪಿತೃನ ಸೇವೆಯನ್ನು ಮಾಡುತ್ತಿರುತ್ತಾನೆ. ಹೀಗೆ ಜೀವನವು ನಡೆಯುತ್ತಿರುವಾಗ ವೃದ್ಧಾಪ್ಯದಲ್ಲಿ ಸಹಜವಾಗಿ ಬರುವಂತೆ ತೀರ್ಥಯಾತ್ರೆ ಕೈಗೊಳ್ಳಬೇಕೆಂಬ ಆಸೆ ಚಿಗುರೊಡೆಯುತ್ತದೆ. ಅವರು ತಮ್ಮ ಆಸೆಯನ್ನು ತಮ್ಮ ಪ್ರೀತಿಯ ಮಗನಾದ ಶ್ರವಣಕುಮಾರನನ್ನು ಕರೆದು, ನಮಗೆ ವೃದ್ಧಾಪ್ಯ ಆವರಿಸಿದೆ, ಅಲ್ಲದೆ ನಾವು ಅಂಧರಾಗಿದ್ದೇವೆ, ದಯಮಾಡಿ ನಮ್ಮನ್ನು ತೀರ್ಥಯಾತ್ರೆಗೆ ಕಳಿಸಿಕೊಡುವ ಮನಸ್ಸನ್ನು ಮಾಡುವೆಯಾ? ನಮ್ಮನ್ನು ತೀರ್ಥಯಾತ್ರೆ ಮಾಡಿಸಿ ನಮಗೂ ಸ್ವಲ್ಪ ಪುಣ್ಯವನ್ನು ಪ್ರಾಪ್ತಿ ಮಾಡು ಎಂದು ತಮ್ಮ ಮಗನಲ್ಲಿ ಕೇಳಿಕೊಳ್ಳುತ್ತಾರೆ. ತಂದೆ ತಾಯಿಯ ಆಸೆಯಂತೆ ಶ್ರವಣನು ಅವರನ್ನು ತೀರ್ಥಯಾತ್ರೆಗೆ ಕಳಿಸಿಕೊಡಲು ತಯಾರಿಯನ್ನು ಪ್ರಾರಂಭಿಸುತ್ತಾನೆ. ಆದರೆ ತನ್ನ ತಂದೆ ತಾಯಿಗಳು ಅಂಧರಾಗಿದ್ದ ಕಾರಣ ಅವರನ್ನು ಕಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆಗ ಶ್ರವಣನು ಒಂದು ಉಪಾಯ ಮಾಡಿ ಅವರಿಬ್ಬರನ್ನು ಸಹ ತನ್ನ ಜೊತೆಗೆ ತೀರ್ಥಯಾತ್ರೆಯ ಕರೆದುಕೊಂಡು ಹೋಗಲು ತೀರ್ಮಾನಿಸುತ್ತಾನೆ. ಅದಕ್ಕಾಗಿ ಒಂದು ಬಿದಿರಿನ ಎರಡು ಬುಟ್ಟಿಗಳನ್ನು ತೆಗೆದುಕೊಂಡು ಒಂದು ಕೋಲಿಗೆ ಹಿಂದೆ ಮತ್ತು ಮುಂದೆ ಕಟ್ಟಿಕೊಳ್ಳುತ್ತಾನೆ. ಜೋಲಿಯಾಕಾರದ ಕಣ್ವರವನ್ನು ಸಿದ್ಧಪಡಿಸಿಕೊಂಡು ಮುಂದಿನ ಬುಟ್ಟಿಯಲ್ಲಿ ತನ್ನ ತಂದೆಯನ್ನು, ಹಿಂದಿನ ಬುಟ್ಟಿಯಲ್ಲಿ ತನ್ನ ತಾಯಿಯನ್ನು ಕೂರಿಸಿಕೊಂಡು ತನ್ನ ಹೆಗಲ ಮೇಲೆ ಜೋಲಿಯ ರೀತಿ ಹೊತ್ತುಕೊಂಡು ಭಾರತದ ಅತ್ಯಂತ ಸುಂದರ ಹಾಗೂ ಪ್ರಸಿದ್ಧ ತೀರ್ಥ ಸ್ಥಳಗಳಿಗೆ ಭೇಟಿ ನೀಡುತ್ತಾ ಪ್ರಾರ್ಥನೆ ಸಲ್ಲಿಸುತ್ತಾ ಅವರಿಗೆ ಪುಣ್ಯ ಪ್ರಾಪ್ತಿಯನ್ನು ಮಾಡಿಸುತ್ತಾ ಹೋಗುತ್ತಾನೆ. ಹೀಗೆ ಎಲ್ಲ ಕಡೆ ತೀರ್ಥಯಾತ್ರೆ ಮುಗಿಸುತ್ತಾ ಮುಗಿಸುತ್ತಾ ಅವರು ದಶರಥ ಮಹಾರಾಜನ ಅದವ ರಾಜ್ಯಕ್ಕೆ ಬರುತ್ತಾರೆ. ಅವರ ರಾಜ್ಯವನ್ನು ಪ್ರವೇಶಿಸುತ್ತಿದ್ದಂತೆ ತುಂಬ ದಿನಗಳಿಂದ ಪ್ರವಾಸ ಮಾಡಿದ್ದ ಅವರಿಗೆ ಹಾಗೂ ಶ್ರವಣನಿಗೆ ತುಂಬ ದಣಿವಾಗಿರುತ್ತದೆ. ಆದ್ದರಿಂದ ಈ ಕಾಡಿನಲ್ಲಿ ಸ್ವಲ್ಪ ಹೊತ್ತು ಮರದ ಕೆಳಗೆ ಕೂತು ದಣಿವಾರಿಸಿಕೊಂಡು ನೀರನ್ನು ಕುಡಿದು ಮುಂದೆ ಸಾಗೋಣ ಎಂದು ಅವನ ತಂದೆ ತಾಯಿಗಳು ಅವನಿಗೆ ತಿಳಿಸುತ್ತಾರೆ. ತಂದೆ ತಾಯಿಗಳ ಸಲಹೆಯಂತೆ ಶ್ರವಣಕುಮಾರನು ತಂದೆ ತಾಯಿಗಳನ್ನು ಪಕ್ಕದಲ್ಲೇ ಇದ್ದ ಒಂದು ಮರದ ಹತ್ತಿರ ಕೂರಿಸಿ ಅವನು ಅವರಿಗಾಗಿ ತನ್ನಲ್ಲಿದ್ದ ಬಿಂದಿಗೆಯೊಂದಿಗೆ ನೀರನ್ನು ತರಲು ಪಕ್ಕದಲ್ಲೇ ಹರಿಯುತ್ತಿದ್ದ ಸರಯೂ ನದಿಗೆ ಹೋಗುತ್ತಾನೆ. ಸರಯೂ ನದಿಯಲ್ಲಿ ಅವನು ನೀರು ತುಂಬಿಸಿಕೊಳ್ಳಲು ಹೋದಾಗ ಆ ಬಿಂದಿಗೆಗೆ ನೀರು ತುಂಬಿಕೊಳ್ಳುವಾಗ ಜುಳುಜುಳು ಸದ್ದನ್ನು ಮಾಡುತ್ತದೆ. ಕಾಕತಾಳೀಯವಂತೆ ದಶರಥ ಮಹಾರಾಜನು ಅಂದೇ ಅದೇ ಸಮಯದಲ್ಲಿ ಕಾಡಿಗೆ ಬೇಟೆಯಾಡಲು ಸರಿಯಾಗಿ ಬಂದಿರುತ್ತಾನೆ. ಅವನು ತುಂಬ ಹೊತ್ತು ಇಡೀ ಕಾಡನ್ನೆಲ್ಲ ಅಲೆದಾಡಿದರೂ ಯಾವುದೇ ಒಂದು ಪ್ರಾಣಿಯೂ ಸಹ ಅವನ ಕಣ್ಣಿಗೆ ಬಿದ್ದಿರುವುದಿಲ್ಲ. ಆಗ ನನಗೆ ಸರಯೂ ನದಿಯ ದಂಡೆಯ ಕಡೆಗೆ ಬಂದಾಗ ಅಲ್ಲಿ ನೀರಿನ ಹತ್ತಿರ ಜುಳು ಜುಳು ಸದ್ದು ಕೇಳಿಸುತ್ತದೆ. ಆ ಸದ್ದು ಯಾವುದೋ ಪ್ರಾಣಿಯು ನೀರು ಕುಡಿಯುತ್ತಿರಬೇಕು ಎಂದುಕೊಂಡು ಆ ಸದ್ದು ಬಂದ ಕಡೆಗೆ ಶಬ್ದವೇದಿ ವಿದ್ಯೆಯ ಮೂಲಕ ಬಾಣವನ್ನು ಬಿಡುತ್ತಾನೆ. ಬಾಣ ಹೋಗಿ ಶ್ರವಣಕುಮಾರನ ಎದೆಗೆ ನಾಟುತ್ತದೆ. ಶ್ರವಣಕುಮಾರನ ಎದೆಯನ್ನು ಸೀಳಿಕೊಂಡು ಬೆನ್ನಿಂದ ಆಚೆ ಬಂದಿರುತ್ತದೆ ಆ ಬಾಣ. ಬಾಣ ಬಿದ್ದ ಹೊಡೆತಕ್ಕೆ ಶ್ರವಣಕುಮಾರನು ಅಲ್ಲೇ ಕುಸಿದು ಬೀಳುತ್ತಾನೆ. ಮಹಾರಾಜನು ತನ್ನ ಬಾಣದ ಏಟಿಗೆ ಯಾವುದೋ ಪ್ರಾಣಿಯು ಸತ್ತಿ ಬಿದ್ದಿರಬೇಕೆಂದುಕೊಂಡು ಅತ್ತ ಧಾವಿಸುತ್ತಾನೆ. ಆದರೆ ಬಾಣದ ಏಟು ತಿಂದು ಶ್ರವಣಕುಮಾರನು ಕಿರಿಚಾಡಲು ಪ್ರಾರಂಭಿಸುತ್ತಾನೆ. ತಕ್ಷಣ ಗಾಬರಿಯಿಂದ ದಶರಥ ಮಹಾರಾಜನು ಶ್ರವಣಕುಮಾರನು ಬಿದ್ದ ಕಡೆಗೆ ಓಡಿ ಬರುತ್ತಾನೆ. ಅಲ್ಲಿ ಬಂದು ನೋಡಿದರೆ ಶ್ರವಣಕುಮಾರನು ಸಾವು ಬದುಕಿನ ನಡುವೆ ಹೋರಾಡುತ್ತಾ ನರಳಾಡುತ್ತಾ ಇರುತ್ತಾನೆ. ಇದನ್ನು ಕಂಡ ದಶರಥನು ತುಂಬ ಗಾಬರಿಯಾಗುತ್ತದೆ. ಅಷ್ಟೇ ಅಲ್ಲದೆ ತನ್ನ ಕೈಯಿಂದ ಎಂಥ ಘನಘೋರ ಅಪರಾಧವಾಯಿತು ಎಂದು ಪಶ್ಚಾತ್ತಾಪ ಕೂಡ ಪಡುತ್ತಾನೆ. ಬೇಗನೆ ಶ್ರವಣಕುಮಾರನನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಯಾರು ನೀನು, ಏತಕ್ಕಾಗಿ ಇಲ್ಲಿಗೆ ಬಂದಿರುವೆ ಎಂದು ವಿಚಾರಿಸಿದಾಗ ಶ್ರವಣಕುಮಾರನು ತನ್ನ ಎಲ್ಲ ಕಥೆಯನ್ನು ಹೇಳುತ್ತಾನೆ. ತಾನು ಶ್ರವಣಕುಮಾರನೆಂದು, ನನ್ನ ತಂದೆ ಶಾಂತನು ಮತ್ತು ನನ್ನ ತಾಯಿಯನ್ನು ಜೋಳಿಗೆಯಲ್ಲಿ ಕೂರಿಸಿಕೊಂಡು ನಾನು ತೀರ್ಥಯಾತ್ರೆಯನ್ನು ಮಾಡಿಸುತ್ತಿದ್ದೇನೆ. ಇಲ್ಲಿ ನಿಮ್ಮ ರಾಜ್ಯವನ್ನು ಪ್ರವೇಶಿಸಿದ ಕೂಡಲೇ ದಣಿವಾಗಿದ್ದರಿಂದ ಇಲ್ಲಿ ಸ್ವಲ್ಪ ಕಾಲ ವಿಶ್ರಮಿಸಿ ನೀರನ್ನು ಕುಡಿದು ಹೋಗೋಣ ಎಂದು ನನ್ನ ತಂದೆ ತಾಯಿಗೆ ನೀರನ್ನು ತರಲು ಸರಯೂ ನದಿಗೆ ಬಂದಿದ್ದೆ. ಅಷ್ಟರಲ್ಲಿ ನೀವು ಪ್ರಾಣಿ ಎಂದು ತಿಳಿದು ನನ್ನ ಮೇಲೆ ಬಾಣ ಪ್ರಯೋಗ ಮಾಡಿದ್ದೀರಿ ಎಂದು ಕಥೆಯನ್ನು ಹೇಳುತ್ತಾನೆ. ಇಷ್ಟು ಹೇಳಿ ಶ್ರವಣನು ತನ್ನ ವೃದ್ಧ ತಂದೆ ತಾಯಿಗಳು ಆ ಮರದ ಕೆಳಗೆ ಕೂತಿರುವುದಾಗಿ ಅವರಿಗೆ ನೀರನ್ನು ತಲುಪಿಸಿ ಹಾಗೂ ಅವರ ಆಸೆಯನ್ನು ಈಡೇರಿಸಿ ಎಂದು ಹೇಳಿ ಅಲ್ಲಿಯೇ ಪ್ರಾಣ ತ್ಯಾಗ ಮಾಡುತ್ತಾನೆ. ಇತ್ತ ತಾನು ಮಾಡಿದ ಘನಘೋರ ಅಪರಾಧಕ್ಕಾಗಿ ರಾಜ ದಶರಥನು ಶ್ರವಣಕುಮಾರನ ನೋಡಿ ತೀವ್ರ ದುಃಖಿತನಾಗಿ ಅವನ ವೃದ್ಧ ತಂದೆ ತಾಯಿಗಳ ಬಳಿಗೆ ಬಂದು ಹಾಗೂ ಅವರ ಕೊನೆಯ ಆಸೆಯನ್ನು ಈಡೇರಿಸಬೇಕೆಂದು ಆ ತಂದೆ ತಾಯಿಗಳ ಬಳಿಗೆ ಬರುತ್ತಾನೆ. ಅಂದು ಶಾಂತನು ಮತ್ತು ಅವನ ಹೆಂಡತಿಗೆ ಅವರ ಮಗ ಶ್ರವಣಕುಮಾರನು ತೀರಿ ಹೋಗಿದ್ದಾನೆ, ಮತ್ತಿನ್ನೆಂದು ಬರುವುದಿಲ್ಲ ಎಂಬ ನಡೆದ ಘಟನೆಯನ್ನು ಸಂಪೂರ್ಣವಾಗಿ ಅವರಿಗೆ ವಿವರಿಸುತ್ತಾನೆ. ಆಗ ಗಾಬರಿಯಿಂದ, ಕೋಪದಿಂದ ಹಾಗೂ ಬೇಸರದಿಂದ ಶ್ರವಣನ ತಂದೆ ತಾಯಿಗಳು, ನಮ್ಮ ಶ್ರವಣಕುಮಾರ ನಮ್ಮ ಪುತ್ರನನ್ನು ಕೊಂದು ನಮ್ಮನ್ನು ಪುತ್ರ ಶೋಕಕ್ಕೆ ಗುರಿ ಮಾಡಿದ ನೀನು ಸಹ ಪುತ್ರ ಶೋಕದಿಂದಲೇ ಮರಣಿಸು ಎಂಬುದಾಗಿ ಶಾಪ ಕೊಡುತ್ತಾರೆ. ಅಷ್ಟೇ ಅಲ್ಲದೆ ನಾವು ನಮ್ಮ ಕೊನೆಯ ಕಾಲದಲ್ಲಿ ನಮ್ಮ ಮಗನನ್ನು ಕಳೆದುಕೊಂಡು ಹೇಗಿದ್ದೇವೋ ಅದೇ ಪರಿಸ್ಥಿತಿ ನಿನಗೂ ಕೊನೆಗಾಲದಲ್ಲಿ ಬರಲಿ, ನಿನ್ನ ಮೃತ್ಯು ಸಮಯದಲ್ಲಿ ನಿನ್ನ ಮಕ್ಕಳು ಯಾರೂ ಇಲ್ಲದಂತಾಗಲಿ ಎಂದು ಶಾಪ ಕೊಡುತ್ತಾರೆ. ಈ ಶ್ರವಣಕುಮಾರನ ತಂದೆ ತಾಯಿಗಳು ನೀಡಿದ ಶಾಪದಿಂದಲೇ ದಶರಥ ಮಹಾರಾಜನಿಗೆ ತನ್ನ ಕೊನೆಯ ಕಾಲದಲ್ಲಿ ಆಗ ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಯಾರೂ ಇಲ್ಲದೆ, ಯಾವುದೇ ಪುತ್ರರು ಸಮೀಪವಿಲ್ಲದಿದ್ದಾಗ ತನ್ನ ಪ್ರಾಣ ತ್ಯಾಗ ಮಾಡಬೇಕಾಗುತ್ತದೆ. ಸ್ನೇಹಿತರೆ, ಈ ಕಥೆಯು ಶ್ರವಣಕುಮಾರನು ತನ್ನ ಮಾತಾಪಿತೃವಿನ ಮೇಲೆ ಇಟ್ಟಿದ್ದ ಭಕ್ತಿಗೆ ಹೆಸರಾದ ಕಥೆಯಾಗಿದೆ. ಅಷ್ಟೇ ಅಲ್ಲದೆ ಈ ಕಥೆಯಿಂದಲೇ ರಾಮಾಯಣಕ್ಕೆ ವೇದಿಕೆ ಸಿದ್ಧವಾಗಿದ್ದು, ದಶರಥನು ಮಕ್ಕಳಿಲ್ಲದೆ ಸಾವನ್ನಪ್ಪಿದ್ದು, ಹಾಗೆ ಶ್ರೀರಾಮನು ಸೀತಾಮಾತೆ ಹಾಗೂ ಲಕ್ಷ್ಮಣರೊಂದಿಗೆ ವನವಾಸವನ್ನು ಹೋಗಿದ್ದು, ರಾವಣನ ವಧೆ ಮಾಡಲು ವೇದಿಕೆ ಸಿದ್ಧವಾಗಿದ್ದು ಎಂಬುದಾಗಿ ಹೇಳಲಾಗುತ್ತದೆ. ಇಲ್ಲಿಗೆ ಶ್ರೀ ಶ್ರವಣಕುಮಾರನ ಪಿತೃ ಮಾತೃ ಭಕ್ತಿ ಎಂಬ ಕಥೆಯು ಮುಕ್ತಾಯವಾಯಿತು. ಸ್ನೇಹಿತರೆ, ನಿಮಗೂ ಸಹ ಶ್ರೀರಾಮನ ಕೃಪೆ ಇರಲಿ ನಿಮ್ಮ ಕುಟುಂಬದ ಮೇಲೆ ಎಂದು ಹೇಳುತ್ತಾ, ಹಾಗೆ ನೀವು ಸಹ ಶ್ರವಣಕುಮಾರನಂತೆ ನಿಮ್ಮ ಮಾತಾಪಿತೃಗಳನ್ನು ಗೌರವಿಸಿ, ಪ್ರೀತಿಸಿ, ಅವರನ್ನು ಸಲಹಿ ಎಂಬುದಾಗಿ ಹೇಳುತ್ತಾ ನನ್ನ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮುಂದಿನ ಇದೇ ರೀತಿಯ ಒಂದು ಮೌಲ್ಯಾಧಾರಿತ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.